ಹಾಯ್ ಹಲೋ ವೀಕ್ಷಕರೇ ರತನ್ ವೆಹಿಕಲ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ ನಿಮ್ಮ ಹತ್ತಿರ ಯಾವುದೇ ರೀತಿಯ ವಾಹನಗಳು ಮಾಡೋಕ್ಕಿಂತಲೇ ಸ್ಕ್ರೀನ್ ಮೇಲೆ ಕಾಣ್ತಿರೋ ವಾಟ್ಸಪ್ ನಂಬರ್ ಇರುತ್ತೆ ಇದಕ್ಕೊಂದು ಹಾಯ್ ಅಂತ ಮೆಸೇಜ್ ಹಾಕ್ಬಿಟ್ಟು ನಿಮ್ಮ ಗಾಡಿಗಳು ಫೋಟೋಸ್ಗಳು ಹಾಕ್ಬೋದು ಮತ್ತು ನಿಮ್ಮ ಫ್ರೆಂಡ್ಸ್ಗಳ್ಗೂ ಹೇಳಿ ಅವರು ವೆಹಿಕಲ್ ಇದ್ದರೆ ಅವರಿಗೂ ಹಾಕಿ ಅಂತ ಹೇಳಿ ವಾಟ್ಸಪ್ ನಂಬರ್ಗೆ ತೀ ನಂಬರ್ಗೆ ಯಾರು ಕಾಲ್ ಮಾಡೋಕ್ಕೆ ಹೋಗಬೇಡಿ ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದ್ರಿಂದ ಬಿಜಿ ಇರುತ್ತೆ ನಿಮ್ಮ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ ನೀವು ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು ಆ ಯೂಟ್ಯೂಬ್ ಚಾನಲಲ್ಲಿ ಅಲ್ಲಿ ನಾನು ವಯಸ್ಸೆಲ್ಲ ಯಾರು ಕೇಳಿರ್ತಾರೆ ಯೂಟ್ಯೂಬ್ ಚಾನಲ್ ಗುರುತು ಸಬ್ಸ್ಕ್ರೈಬ್ ಆಗಿ ಆಗ್ತೀರಾ ಆ ಯೂಟ್ಯೂಬ್ ಚಾನಲ್ಲಿ ಯಾವ ಥರ ಸಪೋರ್ಟ್ ಮಾಡ್ತಾ ಇದ್ದರೆ ಈ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಎಲ್ಲ ಶೇರ್ ಮಾಡಿ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳಿ ಬೆಲ್ಲೈಕನ್ ಕೂಡ ಒತ್ತಿ ನಾವು ಯಾವುದೇ ವೀಡಿಯೋ ಬಿಟ್ಟರು ನಿಮ್ಮ ಫಸ್ಟ್ ನಿಮಗೆ ವೀಡಿಯೋ ನೋಟಿಫಿಕೇಶನ್ ಬರುತ್ತೆ ಅಂತ ಹೇಳ್ತೀನಿ ಇನ್ನು ಗಾಡಿ ಏನು ಹೇಳಿದ್ದಾರೆ ಕೇಳ್ಕೊಬ್ರನ್ನ ಬನ್ನಿ ಫ್ರೆಂಡ್ಸ್ ಹಲೋ ಹಲೋ ಸರ್ ಹೇಳಿ ಸರ್ ಇದು ಒಮ್ಮಿನ ಗಾಡಿ ಕಳ್ಸಿ ಕೊಟ್ಟಿದ್ರಲ್ಲ ಇದು ಮಾರುತಿ ಸುಜುಕಿ ಹೌದೌದು ಸರ್ ಮಾಡಲ್ಲ ಸರ್ ಗಾಡಿ ಎರಡು ಸರ್ ಹನ್ನೊಂದರದ್ದು ಹನ್ನೊಂದು ಹೌದು ಓಕೆ ಓನರ್ ಸರ್ ಓನರ್ ಎಂಟು ಆಗಿದೆ ಸರ್ ಎಂಟು ತಗೊಳ್ಳೋರು ಒಂಬತ್ತನೇ ಓನರಾ ಒಂಬತ್ತನೇ ಮಾಡೋದು ಓಕೆ ರನ್ನಿಂಗ್ ಎಲ್ಲ ಎಷ್ಟಾಗಿದೆ ಸರ್ ಇದು ರನ್ನಿಂಗ್ ಒಂದು ಐವತ್ತಾಗಿದೆ ಒಂದು ಲಕ್ಷದ ಐವತ್ತೈದು ಸರ್ ರನ್ನಿಂಗ್ ಐದೆಯಾ ಸರ್ ಇದು ಹೌದು ಹೌದು ಓಕೆ ಸರ್ ಗಾಡಿ ಟೈರ್ಗಳಲ್ಲಿ ಎಷ್ಟು ಪರ್ಸೆಂಟ್ ಇದೆ ಸರ್ ಸ್ಟೇಪ್ ನೀಡು ಹೊಸ ಟೈರ್ ಅಲ್ಲ ನಾಲ್ಕು ಟೈರ್ ಹೊಸನಾ

ಮಾಡಿಸಿದಿರಾ ಹೌದು ಓಕೆ ಸರ್ ಫೈವ್ ಸೀಟ್ರೂ ಇಲ್ಲ ಏಟ್ ಸೀಟ್ರೂ ಇಲ್ಲ ಸರ್ ಇದು ಫೈವ್ ಸೀಟರ್ ಫೈವ್ ಸೀಟ್ರ್ ಬೇಕಲ್ಲ ಹೌದು ಸರ್ ಓಕೆ ಎಲ್ ಪಿ ಜಿ ಏನು ರೀ ಸರ್ ಗಾಡಿಗೆ ಎಲ್ ಪಿ ಜಿ ಇಲ್ಲ ಪೆಟ್ರೋಲ್ ಪ್ಯೂರ್ ಪೆಟ್ರೋಲಾ ಹೌದು ಸರ್ ಓಕೆ ಡೆನ್ ತು ಕ್ರಾಸು ಈ ಥರ ಏನಿದೆ ಸರ್ ಪಿಂಕರಿಂಗ್ ಕೆಲಸ ಏನಿಲ್ಲ ಏನಿಲ್ಲ ಸರ್ ಕಂಪ್ಲೀಟ್ ಆಗಿ ವರ್ಗ ಕರೆಕ್ಟ್ ಆಗಿದೆಯಾ ಕಡೆ ಕರೆಕ್ಟ್ ಉಂಟು ಸರ್ ಓಕೆ ಸರ್ ಮುಜಿ ಸಣ್ಣ ಪುಟ್ಟ ಇರ್ಬೋದು ಸಣ್ಣ ಪುಟ್ಟ ಸಣ್ಣ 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 ಇರ್ಬೋದು ಅಷ್ಟೇ ಸಣ್ಣ ಪುಟ್ಟ ಕೆಲಸ ಅಂತ ಹೇಳ್ತಾ ಇದ್ದೀರಾ ಹೌದು ಸರ್ ನೋಡಿರಿ ಅಷ್ಟೇ ಜಾಸ್ತಿ ಏನಿಲ್ಲ ಓಕೆ ಗಾಡಿ ಕಂಡೀಷನ್ ರನ್ನಿಂಗ್ ಕಂಡೀಷನ್ ಒಳ್ಳೆ ಗಾಡಿ ಅದು ಓಕೆ ಎಷ್ಟು ಕೊಡ್ತಿತ್ತು ನಮ್ಮ ಮೈಲೇಜ್ ಎಲ್ಲ ಗಾಡಿ ನಿಮ್ಮದು ಮೈಲೇಜ್ ಹದಿನಾರು ಹದಿನೇಳು ಉಂಟು ತನಕ ಮೈಲೇಜ್ ಕೊಡ್ತಾ ಹಾಂ ಓಕೆ ಗಾಡಿ ಮಾತ್ರ ಕಂಡೀಷನ್ ಆಗಿದೆ ಸರ್ ಸರ್ ಇದು ಕಂಡೀಷನ್ ಗಾಡಿ ಓಕೆ ಏನು ಹೇಳಿ ಸರ್ ಪ್ರೈಸ್ ಇದಕ್ಕೆ ಇದು ಒನ್ ಫೋರ್ಟಿ ಫೈವ್ ಆಗ್ತೇನೆ ಹಾಂ ಬಂದರೆ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತೇನೆ ನಾನು ಓಕೆ ಹೆಚ್ಚು ಕಡಿಮೆ ಅಂದರೆ ಏನು ಕೊಡ್ತೀರಾ ಸರ್ ನಮ್ಮ ಕಡೆಯಿಂದ ಬಂದವರಿಗೆ ಒಂದು ಮೂವತ್ತೈದಕ್ಕೆ ಕೊಡ್ತೇನೆ ಲಾಸ್ಟ್ ಫೈನಲ್ ಒಂದು ಲಕ್ಷದ ಮೂವತ್ತೈದು ಸಾವಿರ ಕೊಡ್ತೀರಾ ಹೌದಾ ನಮ್ಮ ಕಡೆ ಹೌದು ಕೊಡ್ತೀರಾ ಹೌದು ಓಕೆ ಒಂದು ಮೂವತ್ತು ಕೊಡೋಕ್ಕಾಗತ್ತಾ ಸರ್ ನಮ್ಮ ಕಡೆ ಬಂದವರಿಗೆ ಇಲ್ಲ ಸರ್ ನೋಡುವ ಬಂದರೆ ನೋಡಿ ಮಾತಾಡುವ ಬಂದರೆ ಇನ್ನೂ ಸ್ವಲ್ಪ ಮಾಡಿ ಕೊಡ್ತೀರಾ ಹೌದು ಹಾಂ ಓಕೆ ಎಲ್ಲ ಸರ್ ತಮ್ಮದು ಲೊಕೇಶನ್ ಇದು ಬಿದ್ದಿರಿ ಪಡಿಬಿದ್ರಿ ಓಕೆ ನಾನು ನಿಮ್ದು ಕಾಂಟ್ಯಾಕ್ಟ್ ನಂಬರು ಹೌದು ಹೌದು ಇದೇ ನಂಬರ್ ಓಕೆ ಅಪ್ಲೋಡ್ ಮಾಡ್ತೀನಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ನೋಡಿ ನಮ್ಮ ಕಡೆಯಿಂದ ಬಂದ್ರೆ ಆದಷ್ಟು ಹೆಚ್ಚಿಗೆ ಮಾಡಿಕೊಡಿ ಸರ್ ಆಯ್ತು ಸರ್ ಆಯ್ತು ಸರ್ ಓಕೆ ಥ್ಯಾಂಕ್ ಯು ಸರ್ ಓಕೆ ಓಕೆ